ಸರ್ ಯೋಗೀಶ್ ಅವರು ಹಾಸನದಲ್ಲಿ ಭಾಳ ಹೆಸರು ಮಾಡಿದಿರಿ. ಹೀಗಿದ್ದಾಗ ಹೊಸ ವರ್ಷಕ್ಕೆ ತಾವು ವಕೀಲರ ಒಂದು ಸಂಘಕ್ಕೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀವಿ?
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಎರಡು ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜೊತೆಗೆ ಈ ದಿನ ನಮ್ಮ ಸ್ನೇಹಿತರಾದ ಸ್ನೇಹಿತರು, ನನ್ನ ಹೆಚ್ಚಿನ ಹಿರಿಯರು ಹಿರಿಯರಾದ ಶ್ರೀನಿವಾಸ ಶ- ಶಿವರಾಮ್ ಸರ್ ಅವರು, ಮಾಸ್ ಟಿವಿ ಮತ್ತು ಅವ್ರ ತಂಡ, ಅದಕ್ಕೆ ಹೆಚ್ಚಿನಾಗಿ ನಮ್ಮ ಕರುಣ ಸರ್, ನಮ್ಮ ಆತ್ಮೀಯರು, ನಮ್ಮ ಹಿರಿಯರು, ನಮ್ಮ ಸಲಹೆಗಾರರು, ಆ, ಇವರು ಅವ್ರ ಜೊತೆ ಮಾಸ್ ಟಿವಿ ತಂಡದ ವತಿಯಿಂದ, ಮಾಸ್ ಮೀಡಿಯಾ ಅಂಡ್ ಅಸೋಸಿಯೇ ಸರ್ಕ್ಲೆ ಟಿ ವಿ ವತಿಯಿಂದ ಒಂದು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಈ ದಿನ ಬಂದು ನಮ್ಮ ಕಚೇರಿಗೆ ಬಂದು ಒಂದು ಶುಭಾಶಯ ತಿಳಿಸಿದ್ದಾರೆ. ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ವರ್ಷ ಎಲ್ಲರಿಗೂ ಕೂಡ ಆ, ತಾಯಿ ಹಾಸನಾಂಬೆ ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತೀನಿ.
ಸರ್, ಹೀಗಿದ್ದಾಗ ಈ ನಮ್ಮ ಬೆಂಗಳೂರು ವಕೀಲ ಸಂಘ ಅಧ್ಯಕ್ಷ ಆಗ್ಬೋದು ಅಥವಾ ಟ್ರೆಷರರ್ ಆಗ್ಬೋದು, ಜನರಲ್ ಸೆಕ್ರೆಟರಿ ಆಗ್ಬೋದು, ಎಲ್ಲರೂ ನನಗೆ ಆ, ಎಲ್ಲ ಅವ್ರು ಯಾರು ಚಾಯ್ಸ್ ಮಾಡ್ದೇನೆ ವೆಂಕಟೇಶ್ವರ ಆಗ್ಬೋದು, ಹನುಮಂತ ಆಗ್ಬೋದು, ರಾಮ ಆಗ್ಬೋದು, ಎಲ್ಲ ಅದು ಯಾಕೆ ಸರ್ ನಿಮಗೆ ರಾಧಾಕೃಷ್ಣನೇ ಒಲ್ದು ಬಂತು ಯಾಕೆ? ಏನು ಇದ್ರ ಮರ್ಮ ಏನು?
ಗೊತ್ತಿಲ್ಲ ಸರ್. ನಮಗೆ ಪ್ರತಿ ವರ್ಷ ಆಂಜನೇಯ ಮತ್ತು ತಿರುಪತಿ ವೆಂಕಟೇಶ್ವರ ಸ್ವಾಮಿಯವರು ಒಲ್ದು ಬರ್ತಾಯಿದ್ರು. ಈ ಸಲ ಗೊತ್ತಿಲ್ಲ, ರಾಧಾಕೃಷ್ಣ ಅವರು ಒಲ್ದು ಬಂದಿದ್ದಾರೆ. ತುಂಬ ಚೆನ್ನಾಗಿದೆ ಫೋಟೋ. ಅದು ನಾನು ಇಲ್ಲಿ ಕಚೇರಿಗೆ ಹಾಕ- ಹಾಕತ್ತೀನಿ ಸರ್.
ಸರ್, ಹೀಗಿದ್ದಾಗ ನೀವು ಹಾಸನ ಜಿಲ್ಲೆಯಲ್ಲಿ ರೋಟರಿ ಕ್ಲಬ್ಬಲ್ಲಿ ತಾವು
ಹೌದು ಸರ್, ನಾನು ಈ ವರ್ಷ ನಾನು Rotary Club of Hassan Sunrise Rotary Club ನಾನು ಕಾರ್ಯದರ್ಶಿ ಆಗಿದ್ದೀನಿ. ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ನಾನು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀನಿ. ಜೊತೆಗೆ ನನ್ನ ವೃತ್ತಿ ಜೊತೆಗೆ ನಾನು ಸನ್ರೈಸ್ ರೋಟರಿ ಕ್ಲಬ್ ಕೂಡ ಸಮಾಜ ಸೇವೆ ಮಾಡ್ಕೊಂತ ನಾನು ಅದನ್ನು ನಾನು ತೊಡಗಿದ್ದೀನಿ. ನಾನು ತೊಡಗಿರೋದು ನೋಡ್ಬಿಟ್ಟು ನನ್ನ ಸನ್ರೈಸ್ ಟೀಮು ಈ ವರ್ಷ ಸೆಕ್ರೆಟರಿ ಮಾಡಿದ್ರು. ಹಲವಾರು ನಮ್ಮ ಕ್ಲಬ್ನಲ್ಲಿ ಹಲವಾರು ಕಾರ್ಯಕ್ರಮಗಳು ಮಾಡಿದ್ವಿ. ರೋಡ್ ಸೇಫ್ಟಿ ಬಗ್ಗೆ ಆಗಿರ್ಬೋದು, ಹೆಲ್ತ್ ಆರೋಗ್ಯದ ಬಗ್ಗೆ ಆಗಿರ್ಬೋದು, ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಪರಿಸರದ ಬಗ್ಗೆ ಆಗಿರ್ಬೋದು, ಹಲವಾರು ಕಾರ್ಯಕ್ರಮಗಳು, ಸುಮಾರು ತೊಂಬತ್ತಕ್ಕೂ ಹೆಚ್ಚು ನಾವು ಕಾರ್ಯಕ್ರಮಗಳ ಮಾಡಿದ್ವಿ. ಮುಂದಿನ ವರ್ಷ ನಾನು ಅಧ್ಯಕ್ಷ ಆಯ್ಕೆ ಮಾಡಿದರೆ ಇದಕ್ಕಿಂತ ಹೆಚ್ಚಿನಾಗಿ ನಾನು ಕಾರ್ಯಕ್ರಮ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತೀನಿ.
ಸೊ ತಾವು ಹಾಸನಲ್ಲಿ ಸನ್ರೈಸ್, ಹಾಸನ್ ಸನ್ರೈಸ್ ಒಂದು ವಿಭಾಗದಿಂದ ತಾವು ಅಧ್ಯಕ್ಷಗಿರಿ ಒಲಿದೆ ಅಂತೇಳಿ ನಮಗೆ ಮಾಹಿತಿ ಇತ್ತು. ಅದು ನಮ್ಮ ಚಾನಲ್ ವತಿಯಿಂದ ತಮಗೆ ವಿಶ್ ಮಾಡಲಿಕ್ಕೆ, ಜೊತೆಗೆ ನಿಮ್ಮ ಕಚೇರಿಯ ಒಂದು ಜೀವ ಅನ್ಬೋದು ನಮ್ಮ ಗಿರಿಯವರು ನಿಮ್ಮ ಬಗ್ಗೆ ಭಾಳ ಒಲವು ಇಟ್ಕೊಂಡಿದ್ದಾರೆ. ಸೊ ಗಿರಿಯವರಿಗೆ ಮತ್ತು ನಿಮ್ಮ ತಂಡಕ್ಕೆ ನಮ್ಮ ಚಾನಲ್ ಕಡೆಯಿಂದ ಹೊಸ ವರ್ಷ ಶುಭಾಶಯಗಳು. ಇನ್ನೂ ಇದೇ ರೀತಿ ಗಿರಿಯವರಾಗ್ಬೋದು, ನೀವಾಗ್ಬೋದು, ನಿಮ್ಮ ಕಚೇರಿಯ ಮುಖ್ಯ ಉಸ್ತುವಾರಿ ಇರ್ತಕ್ಕಂಥ ದಿವ್ಯಾ ಮೇಡಮ್ ಆಗ್ಬೋದು, ಎಲ್ಲರೂ ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ನಿಮ್ಮ ಸಂಸ್ಥೆಗೆ ಇನ್ನೂ ಹೆಚ್ಚಿನ ಒಂದು ಹುದ್ದೆ ಬರಲಿ ಅಂತ ಹೇಳ್ತಾ, ನಮ್ಮ ಚಾನಲ್ ವತಿಯಿಂದ ತಮಗೆ ಮತ್ತೊಮ್ಮೆ ಶುಭಾಶಯ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.
Thank you sir.